ದಾನಗಳಲ್ಲಿ ರಕ್ತದಾನ ಮಹಾದಾನ. ಜನರ ಜೀವ ರಕ್ಷಣೆಗೆ ರಕ್ತ ಅತ್ಯಗತ್ಯವಾಗಿದ್ದು, ಅಗತ್ಯವಿರುವವರಿಗೆ ರಕ್ತದಾನ ಮಾಡುವ ಮೂಲಕ ಅಮೂಲ್ಯ ಜೀವ ಉಳಿಸುವ ಮಹತ್ವದ ಕಾರ್ಯದಲ್ಲಿ ಎಲ್ಲರೂ ತೊಡಗೋಣ ಅಂತ ಸಿಟಿ ರವಿ ಕರೆ ನೀಡಿದ್ದಾರೆ. ಸ್ವಾಮಿ ವಿವೇಕಾನಂದರ ಜಯಂತಿ ಅಂಗವಾಗಿ ವಿವೇಕ ಜಾಗೃತ ಬಳಗ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಸಿಟಿ ರವಿ ಮಾತನಾಡಿದರು. ಯುವ ಜನಾಂಗ ವರ್ಷಕ್ಕೆ ಮೂರರಿಂದ ನಾಲ್ಕು ಬಾರಿ ರಕ್ತದಾನ ಮಾಡಬೇಕು. ಹೀಗೆ ಮಾಡೋದ್ರಿಂದ ಅಮೂಲ್ಯ ಜೀವಗಳನ್ನ ಕೂಡ ಉಳಿಸಿದಂತೆ ಆಗುತ್ತೆ ಎಂದ ಮಾಜಿ ಸಚಿವ ಸಿಟಿ ರವಿ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರಗಳು ಹೆಚ್ಚಾಗಿ ನಡೆಯಬೇಕು ಅಂತ ಆಶಿಸಿದ್ರು. ವಿವೇಕ ಜಾಗೃತ ಬಳಗದ ಅಧ್ಯಕ್ಷ ವಿಎಸ್ ರಾಜೀವ್ ಮಾತನಾಡಿ, ಇದೇ ಪ್ರಥಮ ಬಾರಿಗೆ ರಕ್ತದಾನ ಶಿಬಿರ ಆಯೋಜನೆ ಮಾಡಲಾಗಿದ್ದು, ನೂರಕ್ಕೂ ಹೆಚ್ಚು ಮಂದಿ ಶಿಬಿರದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದ್ದಾರೆ ಎಂದರು. ರಕ್ತದಾನ ಶಿಬಿರದ ಬಗ್ಗೆ ಸಾರ್ವಜನಿಕರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದರು. ಚಿಕ್ಕಮಗಳೂರು ನಗರದ ಹೌಸಿಂಗ್ ಬೋರ್ಡ್ ಸಮೀಪ ತ್ರಿಮೂರ್ತಿ ದೇಗುಲದಲ್ಲಿ ಸ್ವಾಮಿ ವಿವೇಕಾನಂದ ಜಯಂತಿ ನಡೆಯಿತು. ಇಂದಿನ ವಿಜ್ಞಾನ ಎಷ್ಟೇ ಮುಂದುವರೆದಿದ್ರೂ ಮಾನವನ ರಕ್ತಕ್ಕೆ ಇಲ್ಲಿಯವರೆಗೂ ಪರ್ಯಾಯ ವ್ಯವಸ್ಥೆ ಕಂಡುಹಿಡಿಯಲಾಗಲಿಲ್ಲ. ಇಂದಿನ ಜನತೆಗೆ ರಕ್ತದಾನದ ಬಗ್ಗೆ ಸಾಕಷ್ಟು ತಪ್ಪು ಕಲ್ಪನೆಗಳು ಇದ್ದು, ರಕ್ತದಾನದಿಂದ ಮಾನವನ ದೇಹಕ್ಕೆ ಆಗುವ ಪ್ರಯೋಜನಗಳನ್ನು ತಿಳಿಸುವಲ್ಲಿ ನಾವು ಸೋತಿದ್ದೇವೆ. ರಕ್ತದಾನ ಕೇವಲ ಮಹಾದಾನವಲ್ಲ, ಇದು ಪ್ರಾಣದಾನ ಎಂದು ವಿವೇಕ ಜಾಗೃತ ಬಳಗದ ಅಧ್ಯಕ್ಷರಾದ ರಾಜೀವ್ ಅವರು ತಿಳಿಸಿದರು. ಇನ್ನು ರಕ್ತದಾನ ಶಿಬಿರದಲ್ಲಿ ಪ್ರತಿಯೊಬ್ಬ ರಕ್ತದಾನಿಗೆ ರಕ್ತದಾನದ ಮಹತ್ವ ತಿಳಿಸುವ ಟಿ ಶರ್ಟ್ ಕೊಟ್ಟು ಪ್ರತಿಯೊಬ್ಬ ದಾನಿಯನ್ನು ಹೀರೋಗಳಂತೆ ಸನ್ಮಾನಿಸಲಾಯಿತು.
ರಕ್ತದಾನ ಶಿಬಿರವನ್ನು ಆಯೋಜಿಸಿ ಇಲ್ಲಿ ರಕ್ತದಾನ ನೀಡಲಿಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಅಭಿನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ದಾನಗಳಲ್ಲೇ ರಕ್ತದಾನ ಶ್ರೇಷ್ಠ ಅಂಥೇಳಿ ಹೇಳ್ತಾರೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಕಟ್ಟಿಟ್ಟ ಬುತ್ತಿ ಇಹುದು ನೋಡ ಎನ್ನುವ ಮಾತಿನಂತೆ ಕೊಟ್ಟಿದ್ದು ಕೆಡೋಕ್ಕೆ ಸಾಧ್ಯ ಇಲ್ಲ, ಅದು ಕಟ್ಟಿಟ್ಟ ಬುತ್ತಿಯಾಗಿ ಬರುತ್ತೆ. ನಾವು ಮಾಡಿದ ಒಳ್ಳೆಯದು ನಮ್ಮ ನಮಗೇ ಬರ್ಬೋದು, ಇಲ್ಲದೇ ಇದ್ದರೆ ಅದು ನಮ್ಮ ಜೊತೆಗೆ ಪುಣ್ಯದ ರೂಪದಲ್ಲಿ ಸಂಚಯ ಆಗತ್ತೆ ಅಂಥೇಳಿ ನಮ್ಮ ಹಿರಿಯರು ಹೇಳಿದ್ದಾರೆ. ಅದರಂತೆ ತಾವು ಮಾಡ್ತಿರುವಂಥ ಒಳ್ಳೆಯ ಕಾರ್ಯ ಉಳಿದವರಿಗೂ ಮಾದರಿಯಾಗಲಿ. ವಿವೇಕ ಜಾಗೃತಿ ಬಳಗ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದಕ್ಕೆ ನಾನು ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಿ.
ಜನಗಳು ಸ್ವಪ್ರೇರಿತರಾಗಿ ಬಂದು ರಕ್ತವನ್ನು ದಾನ ಮಾಡುವ ಮೂಲಕ ಇವತ್ತು ಸಮಾಜಕ್ಕೆ ಒಂದು ಆರೋಗ್ಯವಾದ ಸಮಾಜ ಕಟ್ಟುವಲ್ಲಿ, ನಿರ್ಮಾಣ ಮಾಡುವಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಇಲ್ಲಿ ಇವತ್ತು ಬೃಹತ್ ರಕ್ತದಾನ ಶಿಬಿರವನ್ನು ಮಾಡಿದ್ದಾರೆ. ಈ ರಕ್ತದಾನ ಶಿಬಿರ ನೋಡದೆ ಅನ್ಸುತ್ತೆ, ಇಲ್ಲಿ ಆರ್ಗನೈಸ್ ಮಾಡಿರೋದು ನೋಡಿದ್ರೆ, ರೀತಿ ನೋಡಿದ್ರೆ ಅಷ್ಟು ಹೋಮ್ಲಿ ಫೀಲಿಂಗ್ ನಮಗೆ ಬರ್ತಾ ಇದೆ. ಏನು ರಕ್ತದಾನಕ್ಕೆ ಬರ್ತಾ ಇರ್ತಕ್ಕಂಥ ಏನಿದಾರೆ ಅವ್ರಿಗೆ ಆ ಥರ ಫೀಲಿಂಗ್ ಬರ್ತಾ ಇದೆ. ತುಂಬಾ ಅಚ್ಚುಕಟ್ಟಾಗಿ ಆರ್ಗನೈಸ್ ಮಾಡಿದ್ದಾರೆ.
ಇವತ್ತು ನಾವು ಈ ಬ್ಲಡ್ ಡೊನೇಷನ್ಗೆ ಬಂದಿದ್ದೀವಿ. ಈ ದಿನ ಇಲ್ಲಿ ನಾವು ಮುಂಚೆನೂ ಕೂಡ ಹಲವಾರು ಶಿಬಿರವನ್ನು ನೋಡಿದ್ದೇನೆ. ಆದರೆ ಇಲ್ಲಿ ಬಹಳ ಸುಸಜ್ಜಿತವಾಗಿ, ವ್ಯವಸ್ಥಿತವಾಗಿ ಎಲ್ಲ ಸೌಕರ್ಯಗಳನ್ನು ಇಟ್ಕೊಂಡು ಎಲ್ಲರಿಗೂ ಬಂದವರಿಗೆ ಒಂದು ನಗುಮುಖದಿಂದ ಬರಮಾಡಿಕೊಂಡು ಒಂದು ಸುಸಜ್ಜಿತ ರೀತಿಯಲ್ಲಿ ಎಲ್ಲರಿಗೂ ಸಹ ಒಂದು ಅದರ ಒಂದು ಅರ್ಥವನ್ನು ತಿಳಿಸಿ ಇಲ್ಲಿ ರಕ್ತದಾನ ಶಿಬಿರವನ್ನು ಇವತ್ತು ಮಾಡ್ತಾ ಇದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಪಾಲ್ಗೊಂಡಿದ್ದಾರೆ ಮತ್ತು ಇನ್ನೂ ಪಾಲ್ಗೊಳ್ತಾರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.